Hi friends, welcome back to ShriVeeru's vlogs. So ಇವತ್ತಿನ ವಿಡಿಯೋ ಸ್ಯಾಟರ್ಡೇ ಆಗಿರುತ್ತೆ. ಸ್ಯಾಟರ್ಡೇನಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ನೋಡೋಣ ಬನ್ನಿ. ಸೊ ಇವತ್ತು ಸ್ಕೂಲು ಹಾಫ್ ಡೇ, ಸ್ಕೂಲ್ ಮುಗಿಸ್ಕೊಂಡು ಬಂದರು. ಸಾತು ಸಮನ್ವಿ ಸೂಪ್ ಬೇಕಂತ ಕೇಳಿದ್ರು, ಮಾಡಿ ಕೊಟ್ಟಿದ್ದೀನಿ, ಕುಡಿತಾ ಇದ್ದಾರೆ. ಸೊ ಈ ಕಡೆ ಸ್ವಲ್ಪ ಸಾತು ಸಮ್ಮ ಅವ್ರ ಮಿಸ್ಸೇ ಬಂದಿದ್ದರು ಸಾರಿ ತೊಗೊಳಕ್ಕೆ ಅಂತೇಳಿಬಿಟ್ಟು ಸ್ಕೂಲ್ ಮುಗಿಸ್ಕೊಂಡು. ಸೊ ಅವ್ರಿಗೆ ಇಷ್ಟೊತ್ತಿನವರೆಗೂ ಸಾರಿ ತೋರಿಸ್ಬಿಟ್ಟು thank you. Super ಅಂತೂ ಸೂಪರ್, ಸುಬ್ಬಿ ಇದು ಸೂಪರ್. ಸೊ ಈಗ ಎತ್ತಿಡಬೇಕು. ಫಸ್ಟ್ ಅವ್ರಿಗೆ ಏನಾದರೂ ತಿನ್ಲಿಕ್ಕೆ ಕೊಟ್ಬಿಟ್ಟು ಆಮೇಲೆ ನಾನು ಎತ್ತಿಡೋಣ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ನೋಡಿ ಯಾವ್ದೆಲ್ಲ ಕಲೆಕ್ಷನ್ಸ್ ಇದೆ ಅಂತ. ಹಾಗೆ ಒಂದು ಸ್ಯಾರಿ ನೋಡ್ಕೊಂಬಿಡಿ ನೀವು ಕೂಡ, ಒಂದು ಸಾರಿ ತೋರಿಸ್ಬಿಡ್ತೀನಿ. ಯಾಕಂದರೆ ಒಮ್ಮೊಮ್ಮೆ ನನಗೆ ವಿಡಿಯೋ ಮಾಡಲಿಕ್ಕೆ ಟೈಮ್ ಸಿಗೋದಿಲ್ಲ, ಅದಕ್ಕೋಸ್ಕರ ಇದರಲ್ಲೇ ಒಂದು ಸರಿ ರ್ಯಾಂಡಮ್ ಆಗಿ ತೋರಿಸ್ಬಿಡ್ತೀನಿ ಒಂದೊಂದನ್ನೇ, ಬೇರೆ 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 ನೋಡ್ಕೊಂಬಿಡಿ. ಇದು ಅನುಶ್ರೀ ಸಾರಿ ಏನು ಬಂದಿದೆ ಅಲ್ವಾ, ಅದರಲ್ಲಿ ಇದು ಒಂದು ಪೀಸ್ ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿದೆ. ಸೊ ಕಂಪ್ಲೀಟಾಗಿ ಪೂರ್ತಿ ವಿಡಿಯೋದಲ್ಲಿ ತೋರ್ಸಿಕ್ಕಾಗಲ್ಲ, ಇಷ್ಟಿದೆ, ಈ ಥರ ಇದೆ. ಇದು ಒಂದು ಸಾರಿ ಇದೆ, ನಿಮಗೆ ಬೇಕು ಅಂದರೆ ಯಾರಾದರೂ ಬುಕ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಪಲ್ಲು ಬಂದ್ಬಿಟ್ಟು ನಿಮಗೆ ಸೇಮ್ ರೆಡ್ಡಲ್ಲಿ ಬರುತ್ತೆ ಆ್ಯಂಡ್ ಪಲ್ಲು ಬಂದ್ಬಿಟ್ಟು ಈ ರೀತಿಯಾಗಿ ಲೈನಿಂಗ್ಸಲ್ಲಿ ಬರುತ್ತೆ. ಆ್ಯಂಡ್ ಬ್ಲೌಸ್ ಬಂದ್ಬಿಟ್ಟು ಅಲ್ಲಲ್ಲಿ ಅಲ್ಲಲ್ಲಿ ಬುಟ್ಟಾಸ್ ಬರುತ್ತೆ. ಸೊ ತುಂಬ ರಿಚ್ ಆಗಿ ಇರುತ್ತೆ, ಬುಟ್ಟನಲ್ಲಿ ಬರುತ್ತೆ ನೋಡಿ ಬ್ಲೌಸು, ಈ ರೀತಿ ಬುಟ್ಟ ಬುಟ್ಟ ಇದೆ. ಪೂರ್ತಿ ಓಪನ್ ಮಾಡ್ಲಿಕ್ಕೆ ಆಗಲ್ಲ, ಲೆಂದಿ ಆಗ್ಬಿಡುತ್ತೆ ವಿಡಿಯೋ, ಅದಕ್ಕೋಸ್ಕರ ಜಸ್ಟ್ ಹಾಗೇನೆ ನಾನು ತೋರಿಸ್ತಿದ್ದೀನಿ. ಹಾಗೆ ನಾನು ಪ್ಯಾಕ್ ಕೂಡ ಮಾಡ್ತಾ ಇದ್ದೀನಿ ಪಟಾಪಟ್ ಅಂತ ನಿಮಗೆ. ಸೊ ನೋಡಿ, ಇದು ಬಂದ್ಬಿಟ್ಟು ಕಾಪರ್ ಜರಿ ಇರುವಂಥದ್ದು, Rama green with navy blue ಕಾಂಬಿನೇಷನ್ನಲ್ಲಿ. So ಇದು ಇದರಲ್ಲಿ 3 ಕಲರ್ಸ್ ಅವೈಲೇಬಲ್ ಇದೆ. ನಿಮಗೆ ಯಾರಿಗಾದ್ರೂ ಬಲ್ಕಲ್ಲಿ ಬೇಕು ಅಂದ್ರೂ ಕೂಡ ಕೊಡ್ತೀನಿ. ಸೊ ಇದರಲ್ಲಿ ಬಂದ್ಬಿಟ್ಟು ನಮ್ಮ ಯಾರು ಅಂದರೆ ಆಕ್ಟ್ರೆಸ್ ಒಬ್ರು ವೇರ್ ಮಾಡಿದ್ರು. ಸೊ ಅವ್ರ ಹೆಸರು ಅರ್ಪಿತಾ ಅಂತ ಏನೋ ಇರಬೇಕು. ಮೊನ್ನೆ ರೀಸೆಂಟ್ಲಿ ಅವರ ಡೆಲಿವರಿ ಕೂಡ ಆಯಿತು ನೋಡಿ, ಅವ್ರು ವೇರ್ ಮಾಡಿದಂಥ ಸಾರಿ ಇದು. ಸೊ ತುಂಬ ಚೆನ್ನಾಗಿದೆ, ಅವ್ರಿಗೆ ಮಾತ್ರ ತುಂಬ ಸಖತ್ತಾಗಿ ಕಾಣ್ತಿತ್ತು. ನಿಮಗೂ ಕೂಡ ಯಾರಿಗಾದ್ರೂ ಬೇಕಿತ್ತು ಅಂತಂದರೆ ಬುಕ್ ಮಾಡ್ಕೊಳ್ಳಿ. ರಾಣಿ ಪಿಂಕ್ ಜೊತೆ navy blue combination, same colour sari ಇದು, ಸೇಮ್ ಪ್ಯಾಟರ್ನ್ ಒಂದಕ್ಕೊಂದು. ಅದರಲ್ಲಿ ಇನ್ನೂ ಒಂದು ಬಂದ್ಬಿಟ್ಟು ಈ ಕಲರು. ಸೊ ಕನಕಾಂಬರ ಕಲರ್ ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ. ಸೊ ಈ ಕನಕಾಂಬರ colour with navy blue combination, ಇದು ಕೂಡ ಹೈಲೈಟ್ ಆಗಿ ತುಂಬ ಚೆನ್ನಾಗಿದೆ. ಸೊ ನೋಡ್ಕೊಳ್ಳಿ, ಯಾವ್ದು ಬೇಕು ಬುಕ್ ಮಾಡ್ಕೊಳ್ಳಿ ಬೇಗ ಬೇಗ. ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಆ್ಯಂಡ್ ಈ ಥರ ಪ್ಯಾಟರ್ನಲ್ಲಿ ನೋಡಿ, ಆರೆಂಜ್ ಆ್ಯಂಡ್ ಮೆಜಂತಾ ಪರ್ಪಲಲ್ಲಿ ಇದು ಬಂದ್ಬಿಟ್ಟು ಸಾರಿ. ಸೊ ಈ ರೀತಿ ಇದೆ ಈ ಕಾಂಬಿನೇಷನ್. ಬಾರ್ಡರಲ್ಲಿ ಡಬಲ್ ಬಾರ್ಡ್ರ್, ತುಂಬ ದೊಡ್ಡ ಬಾರ್ಡ್ರಲ್ಲಿ ಬಂದಿದೆ ಈ ಥರ. ಸೊ ಇದು ಒಂದು ಸಾರಿ ನಿಮಗೆ ಸಿಗುತ್ತೆ ನೋಡಿ, ಯಾರಿಗೆ ಬೇಕು ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ಸಖತ್ತಾಗಿದೆ ಕಲರ್ ಕಾಂಬಿನೇಷನ್, ಪರ್ಪಲಲ್ಲಿ ಬಂದಿರುವಂಥದ್ದು. ಆ್ಯಂಡ್ ಇದು ಬಂದ್ಬಿಟ್ಟು ಇದು ನಮ್ಮ ಸಮನ್ವಿದು ಫೇವ್ರೇಟ್, ನಮ್ಮ ಸಮನ್ವಿದು ಇದು white and red combination already ತೋರಿಸಿದ್ನಲ್ವ, ಅದರಲ್ಲಿ ಪ್ಲೇನ್ ಇದು. ಇದು ಆ್ಯಕ್ಚುಲಿ ನಮಗೆ ಬೇಕಿರೋದು, ನಮ್ಮ ಸಾಮಾನ್ಯ ನನಗೆ ಬೇಕು ಅಂತೇಳಿ ಎತ್ತಿಟ್ಬಿಟ್ಟಿದ್ದಾಳೆ ಇದನ್ನು. ಸೊ ಫಸ್ಟು ನನ್ನ ಹತ್ರ ಇರೋವಂಥ ಇದು ಒಂದು saree orange with pink combination. So ಇದು ಒಂದು ಜಾಸ್ತಿ ಅವೈಲೇಬಲ್ ಇದೆ, ನಿಮಗೆ ಎಷ್ಟು ಬೇಕಾದರೂ ಬಲ್ಕಲ್ಲಿ ಕೂಡ ಸಿಗುತ್ತೆ ಸ್ಯಾರೀಸು. ಇನ್ನು ಈ ಒಂದು ಲೋಟಸ್ ಬಾರ್ಡ್ರಲ್ಲಿ ಬಂದ್ಬಿಟ್ಟು ಮತ್ತೆ ರೀಸ್ಟಾಕ್ ಮಾಡ್ತೀನಿ. ಈ ಒಂದು ಕಲೆಕ್ಷನ್ ಅಂತೂ ತುಂಬ ಜಾಸ್ತಿ ಜನ ಕೇಳ್ತಾರೆ, ಅದಕ್ಕೋಸ್ಕರ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ಮತ್ತೆ ಕೆಲವೊಂದಿಷ್ಟು ಮಾತ್ರ ಇದು ಅವೈಲೇಬಲ್ ಇದೆ. ಮೊದಲು ಎಲ್ಲದೂ ಕೂಡ ಎಲ್ಲರೂ ಸಾರಿ ಬುಕ್ ಮಾಡ್ಕೊಂಡ್ಬಿಟ್ರು ಆಫ್ಲೈನಲ್ಲಿನೇ, ಅವ್ರಿಗೇನೆ ಕಳಿಸ್ಬೇಕಾಯ್ತು ಬೇಗ ಬೇಗ ಬೇಗ. ಹಾಗಾಗಿ ಕೆಲವೊಂದಿಷ್ಟು ಇದೆ, ತೋರಿಸ್ತೀನಿ ನಿಮಗೆ. ಇದು ಒಂದಿದೆ. ಆ್ಯಂಡ್ ಇದರಲ್ಲಿ ಕಲರ್ಸ್ ಬಂದ್ಬಿಟ್ಟು ನಿಮಗೆ ಪರ್ಪಲ್ ಇದೆ ನೋಡಿ, ಈ ಪರ್ಪಲ್ ಇದೆ. ಆ್ಯಂಡ್ ಗ್ರೀನ್ ಇದೆ, ಬಾಟಲ್ ಗ್ರೀನು, ಇದು Rama green, and white, sorry yellow and green combination ಇದು. ಇದು ಏನು ಅಂದರೆ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಇದರಲ್ಲಿ. ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಬಂದ್ಬಿಟ್ಟು ನಿಮಗೆ ಸೊ ಈ ಒಂದು ನೇರಳೆ ಬಣ್ಣ, ವೈನ್ ಕಲರ್ ಅಂತ ಏನು ಹೇಳ್ತೀವಿ, ಈ ವೈನ್ ಕಲರ್ ಜೊತೆ ವೈಟ್ ಕಾಂಬಿನೇಷನ್ ಇದೆ. ಇದು ಒಂದು ನಿಮಗೆ ಆಪೋಸಿಟ್ ಕಾಂಟ್ರಾಸ್ಟ್ ಕಲರಲ್ಲಿ ಸಿಗುತ್ತೆ.
ಅಮ್ಮ, ಯಾವ್ದು ಪರ್ಪಲ್ ಅದು?
ಇದು ಒಂದಿದೆ. ಎರಡು ಪರ್ಪಲ್ ಅಲ್ಲ, ಇದು ಒಂದು ಇದೆ. ಆ್ಯಂಡ್ ಇನ್ನೂ ಒಂದು ಇದರಲ್ಲಿ
ಅಮ್ಮ, ನನಗೆ ಒಂದು ಪರ್ಪಲ್ ಬೇಕಿತ್ತು ನಾನು.
blue and sky blue combination. ಇದು ಒಂದು ಕಾಂಬಿನೇಷನ್ ತುಂಬ ಜನ ಕೇಳ್ತಿದ್ರಿ, ಅವೈಲೇಬಲ್ ಇದೆ, ಯಾರಿಗಾದ್ರೂ ಬೇಕಿದ್ರೆ ನೋಡಿ. ಆ್ಯಂಡ್ ರೆಡ್ ಕೂಡ ಇದೆ, ಮೆರೂನ್ ರೆಡ್ ಇದು, ಕಂಪ್ಲೀಟ್ ರೆಡ್ನು ಅಲ್ಲ, ಸ್ವಲ್ಪ ಮರೂನ್ ರೆಡ್ ಆ ಥರ ಇದೆ. ಆ್ಯಂಡ್ ಕಾಫಿ ಬ್ರೌನ್ ಕೂಡ ಇದೆ, ಕಾಫಿ ಬ್ರೌನ್ ಅವೈಲೇಬಲ್ ಇದೆ ಅದರಲ್ಲಿ. ಸೊ ಇದು ಲೋಟಸ್ ಬಾರ್ಡ್ರಲ್ಲಿ ಅವೈಲೇಬಲ್ ಇರೋದು. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಹಾಫ್ ಆ್ಯಂಡ್ ಹಾಫಲ್ಲಿ ಈ ಒಂದು ಈ ಥರ ಒಂದು ಇದೆ ನೋಡಿ ಮಿಡಲಲ್ಲಿ. ಸೊ ಇದು ಒಂದು ನಿಮಗೆ ಅವೈಲೇಬಲ್ ಇದೆ, red with purple colour combination ಆಗಿದೆ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ಎಲ್ಲದೂ ಕೂಡ ಒಂದಕ್ಕಿಂತ ಒಂದು. ನಿಮಗೆ ಇದೆಲ್ಲ ತೋರಿಸಿದೆ ಅನಿಸುತ್ತೆ. ಆ್ಯಂಡ್ ನೆಕ್ಸ್ಟು ಸ್ಮಾಲ್ ಬಾರ್ಡ್ರಲ್ಲಿ ಈ ಒಂದು maroon colour, complete maroon colour ಇದು. ಮರೂನ್ ಕಲರ್ಗೆ ಸ್ಮಾಲ್ ಲೋಟಸ್ ಬಾರ್ಡ್ರ್ ಇದೆ ನೋಡಿ. ಇಲ್ಲಿ ಬಾರ್ಡ್ರ್ ಮಾತ್ರ ಸಖತ್ತಾಗಿದೆ, ಸಿಂಗಲ್ ಪೀಸ್ ಇದೆ. ಸೊ ಯಾರಿಗಾದ್ರೂ ಬೇಕಿದ್ರೆ ಬುಕ್ ಮಾಡ್ಕೊಳ್ಳಿ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಕ್ವಾಲಿಟಿ ಬಗ್ಗೆ ನೀವು ವರಿ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
ಆಮೇಲೆ ಬ್ಯಾಚ್ ಹಚ್ಚುತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು
ಆಮೇಲೆ ಬ್ಯಾಚ್ ಹಚ್ಚುತ್ತೆ. ರಕ್ತ ಬರಕತ್ತೆ.
ಅನುಶ್ರೀ ಸ್ಯಾರಿನಲ್ಲಿನೇ ಇದು ಬಂದ್ಬಿಟ್ಟು ಪ್ಲೇನ್ ಅಲ್ಲಿ ಬರುತ್ತೆ ನಿಮ್ಗೆ. ಪ್ಲೇನ್ ಅಲ್ಲಿ ಈ combination maroon with orange combination ಇದೆ.
ಚಾಚು ನೋಡ್ಬಾ, ರಕ್ತ ಬರಕತ್ತೆ.
ಸೊ ಒಂದಕ್ಕಿಂತ ಒಂದು ಹೈಲೈಟ್ ಆಗಿ ಕಾಣಿಸುವಂಥದ್ದು.
ನೋಡು ನೋಡು, ಬೆಲೆ ಬಾ.
ಇದರಲ್ಲಿ ತುಂಬಾ ಕಲೆಕ್ಷನ್ಸ್ ಇತ್ತು. ಈಗ ಲಾಸ್ಟ್ ಉಳಿದಿರೋದು ಈ ಎರಡು ಪೀಸ್ ಅಂಡ್ ಇದ್ರ ಜೊತೆ ವೈಟ್ ಕೂಡ. ವೈಟ್ ನಮಗೆ ಬೇಕಾಗಿರೋದ್ರಿಂದ ನಾನೇ ಇಟ್ಕೊಂಡಿದ್ದೀನಿ. ಇನ್ನು ಉಳಿದಿರೋದು ಈ ಒಂದು purple with orange and maroon with orange colour combination ಇದೆ. ಬಟ್ಟೆ ಕ್ವಾಲಿಟಿ ಎಲ್ಲದ್ರ ಬಗ್ಗೆ ಮಾತ್ರ ಹೇಳೋ ಹಾಗೆ ಇಲ್ಲ. ತುಂಬಾ ಜನ ತಗೊಂಡಿರೋ ಕಸ್ಟಮರ್ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟಿದ್ದಾರೆ ಈ ಸಾರಿಗಳನ್ನು ಮಾತ್ರ. ಅದಕ್ಕೋಸ್ಕರ ನೋಡ್ಕೊಳ್ಳಿ, ಇವೆರಡು ಕಲರ್ಸ್ ಇದೆ. ಅಂಡ್ ಈ ಬಾರ್ಡ್ರಲ್ಲಿ ನೋಡಿ, ಬ್ಲೂ, ನೇವಿ ಬ್ಲೂ ಅಲ್ಲಿ ಈ ಬಾರ್ಡ್ರು. ಇದರಲ್ಲಿ ಕೂಡ ನನ್ನ ಹತ್ರ ತುಂಬಾ ಕಲೆಕ್ಷನ್ಸ್ ಇತ್ತು. ಲಾಸ್ಟ್ ಒಂದೆರಡು ಮೂರು ಪೀಸ್ ಮಾತ್ರ ಉಳಿದಿರ್ಬೇಕು ಇದರಲ್ಲಿ. ಈ ನೇವಿ ಬ್ಲೂ ಒಂದಿದೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಗ್ರೀನ್ ಇದೆ, ಬಾಟಲ್ ಗ್ರೀನ್ ಅಲ್ಲಿ ಇದೆ. ಅದೇ ಸೇಮ್ ಬಾರ್ಡರ್ ಅಂತ ಬಂದ್ರೆ ಈ ಒಂದು ಲೈಟ್ ಪಿಂಕ್ ಇದೆ. ಲೈಟ್ ಪಿಂಕ್ ನೋಡಿ, ಸೊ ಹಿಂದೆ ಸರಿ ಲೈಟ್ ಪಿಂಕ್ ಇದೆ. ಅಂಡ್ ನೆಕ್ಸ್ಟ್ ಈ ಬಾಟಲ್ ಗ್ರೀನ್ ಅಲ್ಲಿನೇ ಈ ಬಾರ್ಡರ್ ಇದೆ. ಸೊ ಅದೊಂದು ಅವೈಲೇಬಲ್ ಇದೆ ನಿಮಗೆ, ಅದು ಇದೆ. ನೆಕ್ಸ್ಟ್ ಈ ಬಾರ್ಡರ್ ಅಲ್ಲಿ ನೀವು ಫಸ್ಟ್ ನೋಡಿರ್ಬೋದು, ಈ ಬಾರ್ಡರ್ ಅಲ್ಲಿ ಕೂಡ ಅಷ್ಟೇನೆ ತುಂಬಾ ಗ್ರ್ಯಾಂಡ್ ಇರುವಂತ ಬಾರ್ಡರ್ ಇದು, ಟ್ರೆಂಡಿಂಗ್ ಇರುವಂತದ್ದು ಇವಾಗ. ಇದರಲ್ಲಿ ಇದು ಯಾವ ಗ್ರೀನು, ರಾಮ ಗ್ರೀನ್, ರಾಮ ಗ್ರೀನ್ ಜೊತೆ red colour combination and bottle green ಜೊತೆ ರೆಡ್ ಕಾಂಬಿನೇಷನ್ ಇದು. ಇದರಲ್ಲಿ ಎಕ್ಸ್ಟ್ರಾ ಜಾಸ್ತಿ ಇತ್ತು, ಒಂದೊಂದು ಪೀಸ್ ಡಬಲ್ ಡಬಲ್ ಇತ್ತು. ಸೊ ಅದಕ್ಕೋಸ್ಕರ ಒಂದೊಂದು ಪೀಸು ಸೋಲ್ಡ್ ಔಟ್ ಆಗಿದೆ, ಇನ್ನೂ ಒಂದೊಂದು ಪೀಸು ಹಾಗೇನೆ ಇದೆ. ಯಾರಿಗಾದ್ರೂ ಬೇಕಿದ್ರೆ ನೋಡಿ. ಆ್ಯಂಡ್ ಇದರಲ್ಲಿ ಯೆಲ್ಲೋ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಕೂಡ ಇದೆ. ಈ ಮೂರು ಸಾರಿ ಅವೈಲೇಬಲ್ ಇದೆ ನಿಮಗೆ ಬೇಕು ಅಂದರೆ ನೋಡಿ. ಯೆಲ್ಲೋ ಆ್ಯಂಡ್ ಗ್ರೀನ್ ಸಾಮಾನ್ಯ ಹಂಗೆ ಮಾಡಬೇಡ, ತೆಗಿ. ನೋಡಿ, ಅರಿಶಿಣ ಬಣ್ಣ ಅಂತ ಏನು ಹೇಳ್ತೀವಿ, ಅರಿಶಿಣ ಬಣ್ಣಕ್ಕೆ ಈ ಒಂದು blue green colour combination. So open ಮಾಡಿದ್ರೇನೆ ನಿಮ್ಗೆ ಗೊತ್ತಾಗೋದು. ಇಲ್ಲಿ ನೋಡಿ, ಇಲ್ಲಿ ಚಿಕ್ಕದಾಗಿ ಬಾರ್ಡರ್ ಮೇಲೆ ಬರೋದು, ಇದು ದೊಡ್ಡ ಒಳಗಡೆ ಲೈನಿಂಗ್ಸ್ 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 ಬಂದಿದೆ ಗ್ರೀನ್ ಕಲರಲ್ಲಿ. ಗ್ರೀನ್ ಕಲರಲ್ಲೇ ಬ್ಲೌಸ್ ಬರುತ್ತೆ ನಿಮಗೆ. ಸೊ ಕಂಪ್ಲೀಟ್ ಇವತ್ತು ನನ್ನ ಸಾರಿ ಕಲೆಕ್ಷನ್ಸ್ ಏನೇನಿದೆನೋ ಎಲ್ಲದೂ ಕೂಡ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ಪೀಡಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇನೆ, ನೋಡ್ಕೊಂಡ್ಬಿಡಿ. ಈಗ ನಾನು ಸಿಂಗಲ್ ಪೀಸ್ ಯಾವ್ಯಾವ ಇದೆ ಅದನ್ನ ಒಂದು ತೋರಿಸ್ಬಿಡ್ತೀನಿ ನಿಮಗೆ. ಬಾರ್ಡ್ರಲ್ಲಿ ಈ ಬಾರ್ಡರ್ ಬಂದ್ಬಿಟ್ಟು ಸಿಂಗಲ್ ಪೀಸಲ್ಲಿ ಇರುವಂಥದ್ದು. ಇದಕ್ಕೆ ಯಾವ ಬಾರ್ಡ್ರು, ಶಂಕು ಬಾರ್ಡರ್ ಅಂತೀವಿ, ಇದು ಕೂಡ ಟ್ರೆಂಡಿಂಗ್ ಅಲ್ಲಿ ಇದೆ ನೋಡಿ.
ನಾವು ಮರ್ತ್ಕೊಂಡ್ ಬರ್ತೀವಿ.
ಸೊ ಮ್ಯಾಂಗೋ ಬಾರ್ಡ್ರಲ್ಲೇ ಬಂದಿರೋದು, ಗ್ರೀನ್, ಬಾಟಲ್ ಗ್ರೀನ್ ಅಲ್ಲಿ.
ಬಾಲಿ ಮಾಡಿ ನಾವು ಹೋಗಿಲ್ಲಮ್ಮ.
ಬಾಟಲ್ ಗ್ರೀನ್ ಯಾರಿಗಾದ್ರೂ ಬೇಕಿದ್ರೆ ನೋಡಿ. ಸೊ ತುಂಬಾ ಚೆನ್ನಾಗಿದೆ ಇದು ಕೂಡ.
ನಾನು ಹೋಗೇ ಅಲ್ಲ ಅಪ್ಪತ್ತು ಹೋಗಿ ನಾವು ಅದನ್ನು ಎಲ್ಲಿಗೆ ಇವತ್ತು
ಓಪನ್ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಕಡ್ಡಿ ಪಲ್ಲು ಬಂದಿರೋವಂಥದ್ದು. ಗ್ರ್ಯಾಂಡ್ ಆಗಿನೇ ಬಂದಿರುತ್ತೆ ನಿಮಗೆ.
ನಾವು ಸೂಪರ್ ಮಾರ್ಕೆಟಿಗೆ ಹೋಗಿ ಬರೋಣ.
ಕಡ್ಡಿ ಪಲ್ಲು ನೋಡಿ, ಈ ರೀತಿ ಕಡ್ಡಿ ಪಲ್ಲು ಬಂದಿದೆ. ಬ್ಲೌಸು ಪ್ಲೇನ್ ಬಂದಿರುತ್ತೆ ನಿಮಗೆ. ಸೊ ಈ ರೀತಿ ಇದೆ ಇದೊಂದು ಸಾರಿ ಬಂದ್ಬಿಟ್ಟು.
ಮಾಡಿದ ಇವತ್ತಿಂದು
ಸೊ ಇದೇ ಥರದಲ್ಲಿ ಸಿಂಗಲ್ ಪೀಸ್ಗಳು ನಿಮಗೆ ಯಾವ್ದಾವ್ದು ಇದೆ ಅಂತ ತೋರಿಸ್ತೀನಿ.
ಇವತ್ತಿಂದ ಸ್ಕೂಲ್
ಒಂದೊಂದೇ ಕಲರ್ ಉಳಿದಿರೋವಂಥದ್ದು ಆಲ್ಮೋಸ್ಟು.
ಕೆಲಸ ಮಾಡೋದ್ರಿಂದ
ಕ್ಲಾತ್ ಮಾತ್ರ ಸಖತ್ತಾಗಿದೆ, ಎಲ್ಲ ಸ್ಮೂತಾಗಿ, ಥಿಕ್ನೆಸ್ ಕೂಡ ಅಷ್ಟೇ ಚೆನ್ನಾಗಿದೆ, ಪರ್ಫೆಕ್ಟಾಗಿ ಒಂದಕ್ಕಿಂತ ಒಂದು ಥಿಕ್ನೆಸ್ಸು ಚೆನ್ನಾಗಿದೆ. ನಿಮಗೆ ಟ್ರಾನ್ಸ್ಪರೆಂಟ್ ಕೂಡ ಇರೋದಿಲ್ಲ ಬಟ್ಟೆ, ಆ ಥರ ಇದೆ.
ಮತ್ತೆ ನೀನ್ ಕಾರ್ಟೂನ್ ಹಚ್ಚಿದ್ರೆ ನಾನು
ಇದು ಒಂದು ಸಾರಿ ಇದೆ ನಿಮಗೆ. ನೆಕ್ಸ್ಟು ಇದರಲ್ಲಿ ರೆಡ್, ಯಾರಿಗೆ ಕಂಪ್ಲೀಟ್ ಆಗಿ ನಮಗೆ ಟೊಮೆಟೊ ರೆಡ್ ಬೇಕು, ಚಿಲ್ಲಿ ರೆಡ್ ಬೇಕು ಅಂತ ಕೇಳ್ತಿರ್ತಾರಲ್ವ, ಅವ್ರಿಗೆ ಈ ಒಂದು ಬಾರ್ಡ್ರು ಸೇಮ್ ಅದೇ ಥರನೇ ಬಾರ್ಡ್ರು ನೋಡಿ, ಚಿಕ್ಕ ಚಿಕ್ಕದಾಗಿ ಮ್ಯಾಂಗೋ ಡಿಸೈನ್ ಬಂದಿರುವಂಥದ್ದು ಇದರಲ್ಲಿ ಬಾರ್ಡ್ರಲ್ಲಿ ನೋಡಿ, ಈ ಥರ ಇದೆ, ಕಾಣಿಸುತ್ತೆ ಅಂತ ಅನ್ಕೊಳ್ತೀನಿ.
ನಾನು ಕಲರ್ ಕಲರು ಏನ್ ಮಾಡ್ತೆ?
ಪಲ್ಲು ಸೇಮ್ ಅದೇ ಥರನೇ ಕಡ್ಡಿ ಪಲ್ಲು ಬಂದಿರೋದು.
ಅದನ್ನ ಹಚ್ಚಿದ್ರೆ ನಾನು
ಕಾಂಟ್ರಾಸ್ಟ್ ಅಲ್ಲಿ, ಸಾರಿ, ಸೆಲ್ಫ್ ಅಲ್ಲಿ ನಿಮಗೆ ಬ್ಲೌಸ್ ಬಂದಿರುತ್ತೆ.
ಕಾರ್ಟೂನ್ ಹಚ್ಚಬಾರ ನೀನು.
ಸಾಕು, ಸೌಂಡ್ ಕಡಿಮೆ ಇಡಮ್ಮ.
ಅಮ್ಮ ಸಾಕು.
ನೋಡಿ, ಈ ಒಂದು ಪ್ಯಾರೆಟ್ ಗ್ರೀನ್ ಅಲ್ಲಿ ನೋಡಿ, ಸೆಲ್ಫ್ ಅಲ್ಲಿ ಇರೋದು ಪ್ಯಾರೆಟ್ ಗ್ರೀನ್ ಅಲ್ಲಿ ಈ ತರ ಇದೆ ಬಾರ್ಡರ್, ಬೆಂಟೆಕ್ಸ್ ಬಾರ್ಡರ್ ಪ್ಲೇನ್ ಅಲ್ಲಿ ಇದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಇದರಲ್ಲಿ ತುಂಬಾ ಸಾಕಷ್ಟು ಕಲೆಕ್ಷನ್ಸ್ ಇತ್ತು. ಈಗ ಉಳಿದಿರೋದು ಇದು ಒಂದು ಪೀಸ್ ಮಾತ್ರ. ಸೊ ಯಾರೋ ಬುಕ್ ಮಾಡ್ಕೊಂಡ್ರು, ಬಟ್ ಅವರು ಫೈನಲ್ ಮಾಡ್ಲಿಲ್ಲ ಈ ಸಾರಿಯನ್ನ. ತುಂಬಾ ಜನ ಕೇಳಿದ್ದಾರೆ, ಫೈನಲ್ ಮಾಡಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಿತ್ತು ಅಂತಂದ್ರೆ ನೋಡಿ ಬುಕ್ ಮಾಡ್ಕೊಳ್ಳಿ. ಸಿಂಗಲ್ ಪೀಸ್ ಕಲರ್ ಮಾತ್ರ ಸಖತ್ತಿದೆ, ಬಟ್ ಏನೋ ಗೊತ್ತಿಲ್ಲ, ನೋಡ್ಲಿಕ್ಕೆ ಇಷ್ಟ ಆಗ್ಲಿಕ್ಕಿಲ್ಲ ಏನೋ, ಬಟ್ ಎದುರಿಲ್ಲಿ ನೋಡ್ಲಿಕ್ಕೆ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಿದ್ರೆ ನೋಡ್ಕೊಳ್ಳಿ, ತಗೊಳ್ಳಿ. ಆ್ಯಂಡ್ ನಿಮ್ಗೆ ಮೊದಲೇ ತೋರಿಸಿದ್ನಲ್ವಾ border, already yellow and green ತೋರಿಸಿದ್ನಲ್ವಾ, ಅದರಲ್ಲಿ ಒಂದು ನೇವಿ ಬ್ಲೂ ವಿತ್ ಪಿಂಕ್ ಕಾಂಬಿನೇಷನ್, ಇದು ಕೂಡ ಸಖತ್ತಾಗಿದೆ. ನಿಮ್ಗೆ ಒಂದ್ಸರಿ ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ನೋಡ್ಕೊಳ್ಳಿ. ಇಷ್ಟು ಗ್ರ್ಯಾಂಡ್ ಆಗಿದೆ ಇದು ಕೂಡ. ಇದ್ರ ಪಲ್ಲು ಆಲ್ಮೋಸ್ಟ್ ನೋಡಿ, ಪಲ್ಲು ಈ ತರ ಇದೆ, ಲೈನಿಂಗ್ಸ್ ಅಲ್ಲಿ ಈ ತರ ಇದೆ ಪಲ್ಲು, ಈ ತರ ಇದೆ ನೋಡಿ.
ಸಾಂಗ್ ಬರಲ್ಲ ಇದ್ರೊಳಗ. ಕಾರ್ಟೂನ್ ಹಚ್ಚಿ ಮಾಡು, ಸಾಂಗ್ ಬರ್ತಾವ.
ಸೊ ಫುಲ್ಲು ಗ್ರ್ಯಾಂಡ್ ಇದೆ. ಅಮ್ಮೋ ಇದ್ರಲ್ಲಿ ಬರಲ್ಲಮ್ಮ ಅದು. ಆಯ್ತು ಆಯ್ತು, ಆಮೇಲೆ ಕಕ್ಕ ಬಂದಿಂದ ಹಚ್ತಾನೆ.
ಬರುತ್ತದ ಹಚ್ಚಲ್ಲದು.
ನೀನೀಗ ಸ್ವಲ್ಪ ಕಿರಿಕಿರಿ ಮಾಡ್ಬೇಡ, ವಿಡಿಯೋ ಮಾಡೋದನ್ನೇ ಕಿರಿಕಿರಿ ಮಾಡಿದ್ರೆ ಬಡಿಸ್ಕೊಂತೀನಿ.
ಸಾಂಗ್ ಹಚ್ಚಂತ ಕಾರ್ಟೂನ್.
ಸೊ ನೋಡಿ, ಓಪನ್ ಮಾಡಿದ್ರೆ ಈ ತರ ಇದೆ. ಓಪನ್ ಮಾಡಿಬಿಟ್ರೆ ಸ್ವಲ್ಪ ಈ ತರ ಆಗೋಗುತ್ತೆ, ಬೇಗ ಕೈಗೆ ಬರೋದೇ ಇಲ್ಲ. ಸೊ ನೆಕ್ಸ್ಟ್ ಕಲೆಕ್ಷನ್ಸ್ ಅಲ್ಲಿ ನಿಮಗೆ ಸೊ ಗ್ರೀನ್ ಅಂತ ಹೇಳಿದ್ನಲ್ವ, ಅದರಲ್ಲಿ ಗ್ರೀನ್ ಇದೆ. ಅದಕ್ಕೆ ಯಾವ್ದನ್ನ ಕನ್ನಡ ಇವನ್ನ ಹಚ್ಚಿಕೊಡು.
ಏನು?
ಸೊ ನೋಡಿ, ಈ ಒಂದು ಸ್ಮಾಲ್ ಬಾರ್ಡ್ರಲ್ಲಿ ಈ ತರ ಬೇಕು ಅಂತಂದ್ರೆ ಸ್ಮಾಲ್ ಬಾರ್ಡ್ರಲ್ಲಿ ಇದೆ ನೋಡಿ.
ನನಗೊಂದು ಕೊಡು.
ಸ್ಮಾಲ್ ಬಾರ್ಡ್ರಲ್ಲಿ ಪರ್ಪಲ್ ಕಲರ್, ಈ ಕಲರ್ ಯಾರಿಗಾದ್ರೂ ಬೇಕಿದ್ರೆ ನೋಡಿ. ಪಲ್ಲು ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಈ ರೀತಿ ಪಲ್ಲು ಬಂದಿದೆ. ಸೆಲ್ಫಲ್ಲಿ ಇರುವಂಥದ್ದು ಇದು ಕೂಡ.
ಇದು
ಇದರಲ್ಲಿ ನಿಮಗೆ ಬೇಕು ಅಂದ್ರೆ ವೈಟ್ ಬ್ಲೌಸ್ ಕೂಡ ಅವೈಲೇಬಲ್ ಇರುತ್ತೆ. ಬಟ್ ಅದನ್ನ ಸಪ್ರೇಟ್ ಆಗಿ ನೀವು ಬೈ ಮಾಡಬೇಕಾಗತ್ತೆ, ಸಪ್ರೇಟ್ ಆಗಿ ಕೊಡ್ತೀವಿ.
ಶಿವ ಹಚ್ಲ ಕನ್ನಡದಾಗ,
ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಅದರಲ್ಲಿ ನೋಡ್ಕೊಳ್ಳಿ.
ಶಿವ ಕನ್ನಡದಾಗ
ಅಂಡ್ ಇದರಲ್ಲಿ ಇನ್ನೂ ಒಂದು ಕಲರ್ ನೋಡೋದಾದ್ರೆ
ಶಿವ
ಈ ಪಿಂಕ್ ಇದೆ ನೋಡಿ, ರಾಣಿ pink, rani pink, baby pink with rani pink ಎರಡೂ ಕಾಂಬಿನೇಷನ್ ಅಲ್ಲಿ, ಅಂದ್ರೆ ಸ್ವಲ್ಪ ಲೈಟ್ ಆಗಿ ಇದೆ, ಅಷ್ಟೊಂದು ಡಾರ್ಕ್ ಇಲ್ಲ ಇದು.
ಬರಲ್ಲ ಇದ್ರಾಗ. ಅವೆರಡು ಕಲರ್
ಆ ಥರ ಕಲರಲ್ಲಿ ಸೇಮ್ ಇವೆರಡರಲ್ಲಿ ಇದು ಒಂದು ಸಿಂಗಲ್ ಸಿಂಗಲ್ ಪೀಸ್ ಉಳಿದಿರೋದು, ಇದು ಕೂಡ ಇವೆರಡು ಉಳಿದಿದೆ. ಸೊ ಯಾರಿಗೆಲ್ಲ ಬೇಕು ನೋಡ್ಕೊಳ್ಳಿ. ನೆಕ್ಸ್ಟ್ ಆಲ್ಮೋಸ್ಟ್ ಆಲ್ ಎಲ್ಲ ತೋರಿಸಿದ್ದೀನಿ ನಿಮಗೆ. ಇದು ಹೊಸದಾಗಿ ಬಂದಿರೋವಂಥ ಸಾರಿ, ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಇದು ಒಂದು ಕಾಂಬಿನೇಷನಲ್ಲಿ ಇದೆ ನೋಡಿ, ತುಂಬ ಸಾಫ್ಟ್ ಇದೆ. ಹೆಂಗೆ ಇಟ್ಕೋತೀವೋ ಹಾಗೇ ಬಗ್ತಾ ಇದೆ ಇದು. ಸೊ ಹೇಗೆ ಉಟ್ಕೋತೀವೋ ಹಾಗೆ ಕೂಡುತ್ತೆ ಇದು. ಇದು ಒಂದು ಕಾಂಬಿನೇಷನ್. ಇದರಲ್ಲಿ ಏನು ಜುಮ್ಕಾ ಡಿಸೈನ್ ಬುಟ್ಟ ಅಲ್ಲಲ್ಲಿ ಅಲ್ಲಲ್ಲಿ ಬಂದಿದೆ. ಸಾರಿ ಫುಲ್ಲು ಓವರ್ ಆಗಿ ನಿಮಗೆ ಗ್ರ್ಯಾಂಡ್ ಆಗಿ ಬಂದಿದೆ. ಪಲ್ಲು ಆ್ಯಂಡ್ ಇದನ್ನ ಆಲ್ರೆಡಿ ನಾನು ಆ ವಿಡಿಯೋನಲ್ಲಿ ತೋರಿಸಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ.
ಅದನ್ನ ಹಚ್ಚಕತ್ತೀನಿ. ಇದ್ರಾಗ ಬರವಲ್ತ,
ಈಗ ಈ ವಿಡಿಯೋಗಿಂತ 2-3 ವಿಡಿಯೋ ಮುಂಚೆ ಇದೆ ಇದು. ತಮ್ನೇಲಲ್ಲಿ ಕೂಡ ಇದು ಸಾರಿಯನ್ನ ತೋರಿಸಿದ್ದೀನಿ ನೋಡಿ, ಆ ವಿಡಿಯೋನಲ್ಲಿ ಇದೆ ಇದು.
ಇದಾಗ ಬರ್ತದೆ. ಶಿವ ಇಲ್ಲ, ಇದ್ರಾಗ ಬರ್ತದೆ ಶಿವ.
ಸೊ ಒಂದ್ಸರಿ ಚೆಕ್ ಮಾಡಿ, ಚೆನ್ನಾಗಿದೆ, ಗ್ರ್ಯಾಂಡ್ ಇದೆ. ಬಟ್ ಓಪನ್ ಮಾಡಲಿಕ್ಕೆ ಭಾಳ ಕಷ್ಟ.
ಪಾವು ಪಾವು
ಆ್ಯಂಡ್ ಫಸ್ಟ್ ನನ್ನ ಪೇಜಲ್ಲಿ ತಂದಿರೋ ಸ್ಯಾರಿಗಳೇನಿದೆ ಡೋಲಾ ಸಿಲ್ಕ್ ಸ್ಯಾರಿಗಳು, ಇದರಲ್ಲಿ ಈ ಎರಡು ಪೀಸ್ಗಳು ಇದೆ, ಅವೈಲೇಬಲ್ ಇದೆ, ನೋಡ್ಕೊಳ್ಳಿ.
ಇದು ಮುಗ್ದಿನ ತಾಣ ಬರ್ತವೆ ಶಿವನ.
ಬೇಕಿದ್ರೆ ಬುಕ್ ಮಾಡ್ಕೊಳ್ಳಿ. ನಾನು ವೇರ್ ಮಾಡಿದ್ನಲ್ವ ಈ ಥರ ಸ್ಯಾರಿ, ಅದೇನೆ. ನೆಕ್ಸ್ಟ್ ಇನ್ನು ನಾನು ನನ್ನ ಮಗಳು ವೇರ್ ಮಾಡಿರ್ತೀವಲ್ಲ ಈ ಸ್ಯಾರಿ ಆ್ಯಂಡ್ ಲಂಗ ಬ್ಲೌಸ್ ಥರ ನನ್ನ ಮಗಳಿಗೆ. ಸೊ ಇದೊಂದು ಟ್ರೆಂಡಿಂಗ್ ಇರೋ ಮೋತಿ ವರ್ಕ್ ಇರೋವಂಥ ಫ್ಯಾನ್ಸಿ ಸ್ಯಾರಿ ಇದು. ನಿಮಗೆ ವಿಸ್ಕೋಸಲ್ಲಿ ಬರುತ್ತೆ, ಫ್ಯಾನ್ಸಿ ಟ್ರೆಂಡಿಂಗಲ್ಲಿ ಕಂಪ್ಲೀಟ್ ವರ್ಕ್ ಬರುತ್ತೆ, ತುಂಬ ಚೆನ್ನಾಗಿದೆ ಇದು. ಯಾರಿಗಾದರೂ ಬೇಕಿದ್ರೆ ನೋಡಿ, ಸ್ಟಾಕ್ ಇದೆ ಇದರಲ್ಲಿ ಕೂಡ ಚೆನ್ನಾಗಿದೆ ಆಲ್ಮೋಸ್ಟು. ಆ್ಯಂಡ್ ಇನ್ನು ಈ ಸಾರಿ ಬಂದ್ಬಿಟ್ಟು ನಿಮಗೆ ತೋರಿಸಿದ್ದೆ ಕಂಚಿ ಸಿಲ್ಕ್, ಸಾಫ್ಟಾಗೇ ಇದೆ, ಸಾಫ್ಟ್ ಸಿಲ್ಕೆ. ಬಟ್ ಆಲ್ಮೋಸ್ಟ್ ಈ ಥರ ಬಾರ್ಡರ್ ಸೀರೆ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇರುತ್ತೆ ಅಂತೇಳಿ ಯಾರು ಕೂಡ ಇದನ್ನು ಇಷ್ಟಪಡೋದಿಲ್ಲ. ಮೈಸೂರು ಸಿಲ್ಕ್ ಟ್ರೆಂಡಿಂಗ್ ಇರೋದ್ರಿಂದ ಅದನ್ನೇ ಜಾಸ್ತಿ ತೊಗೊಳ್ಳೋದು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಅಜ್ಜಿ ಮತ್ತು ಯಾರಾದರೂ ನಿಮ್ಮ ತಾಯಿ ಅಂಥವ್ರಿಗೆ ಬೇಕಿತ್ತು ಅಂದರೆ ಇದರಲ್ಲಿ ನೋಡ್ಕೊಳ್ಳಿ, ಇದರಲ್ಲಿ ಕೂಡ ಕಲರ್ಸು ಅವೈಲೇಬಲ್ ಇದೆ. ಯಾವುದಾದ್ರೂ ಬೇಕಿದ್ರೆ ಈ ಎರಡು ಕಲರ್ಸ್ ಇದೆ. ಆ್ಯಂಡ್ ಇನ್ನೂ ಒಂದು ಕೂಡ ಇದ್ದಿರ್ಬೋದು, ನೋಡೋಣ, ಇದ್ದರೆ ಅದು ಕೂಡ ತೋರಿಸ್ತೀನಿ. ಚಾಕ್ಲೇಟ್ ಕಲರ್ ಒಂದಿದೆ ಅದರಲ್ಲಿ. ಆ್ಯಂಡ್ ನೆಕ್ಸ್ಟ್ ನಡೀತಾ ಇರುವಂಥ ಈ ಒಂದು ಸಾರಿ ನಿನ್ನೆ ಅಷ್ಟೇ ವಿಡಿಯೋನಲ್ಲಿ ಹಾಕಿದ್ದೆ ನಾನು. ಫ್ಯಾನ್ಸಿ ಸಾರಿ, ಫ್ಯಾನ್ಸಿ ಸಾರಿ ತುಂಬ ಸಾಫ್ಟ್ ಇದೆ ಇದು ಕ್ಲಾತ್ ಮಾತ್ರ. ಬಟ್ ನೋಡಲಿಕ್ಕೆ ರಫ್ ಇದೆ ಏನೋ ಅನಿಸುತ್ತೆ, ಸಾಫ್ಟ್ ಇದೆ ಇದು ಸಾರಿ. ಇದ್ರ ಜೊತೆ ಕೆಳಗಡೆ ಮೋತಿ ವರ್ಕಲ್ಲಿ ಡಿಸೈನ್ ಬಂದಿದೆ ನಿಮಗೆ. ಇದು ಒಂದು ಇದರಲ್ಲಿ ಕಲರ್ಸ್ ಬಂದ್ಬಿಟ್ಟು ಆರೆಂಜ್ ಇದೆ, ನೆಕ್ಸ್ಟು ಸ್ವಲ್ಪ ಪರ್ಪಲ್ ಇದೆ, ಸಿಮಿಲರ್ ಇದೆ ಕೆಲವೊಂದಿಷ್ಟು ಆಲ್ಮೋಸ್ಟು. ಇದು ಆರೆಂಜ್ ಅಲ್ಲಿನೇ ಸ್ವಲ್ಪ ಲೈಟ್ ಕಲರ್ ಬರುತ್ತೆ. ಆ್ಯಂಡ್ ಗೋಲ್ಡನ್ ಗ್ರೀನ್ ಅಲ್ಲಿ ಇದು ಒಂದಿದೆ. ಇಷ್ಟು ಕಲರ್ಸ್, ಆಲ್ಮೋಸ್ಟ್ 6 ಕಲರ್ಸ್ ಇದೆ, ಒಂದು ಮಾತ್ರ ಹೋಗಿದೆ ಅದರಲ್ಲಿ. ಆ್ಯಂಡ್ ವೈಟ್ ವಿತ್ ಜಾರ್ಜೆಟ್ ಸಾರಿ ಬಂದ್ಬಿಟ್ಟು ಒಂದು ಸಿಂಗಲ್ ಪೀಸ್ ನಿಮಗೆ ಸಿಗುತ್ತೆ, ಯಾರಿಗಾದ್ರೂ ಬೇಕಿದ್ರೆ. ವೈಟ್ ವಿತ್ ಪಿಂಕ್ ಕಾಂಬಿನೇಷನ್ ನಾನು ವೇರ್ ಮಾಡಿರೋದು ನೋಡಿರ್ಬೋದು ನೀವು. ಬ್ಲೂ ಕಲರ್ ವೇರ್ ಮಾಡ್ತೀನಿ ಅದೇ ಥರದ್ದು, ಹಾಗೆ ಗ್ರೀನ್ ಕಲರ್ ಕೂಡ ವೇರ್ ಮಾಡಿರ್ತೀನಿ, ನೋಡಿರ್ಬೋದು. ಸೊ ಆಲ್ಮೋಸ್ಟ್ ಇದರಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಸಾರಿ ನೋಡಿ, ಅದರಲ್ಲೇ ಇರುವಂಥದ್ದು ಈ ಕಲರ್ ಕಾಂಬಿನೇಷನ್ ಅಲ್ಲಿ pink with blue combination, navy blue combination, ಇದು ಕೂಡ ಅವೈಲೇಬಲ್ ಇದೆ. ನೆಕ್ಸ್ಟ್ ಲಾಸ್ಟ್ ನನ್ನ ಹತ್ರ ಇರುವಂಥ ಕಲೆಕ್ಷನ್ಸ್ ಅಲ್ಲಿ ಇದು ಒಂದು ಸಿಂಗಲ್ ಪೀಸ್ ಅಲ್ಲಿ ಸಿಂಗಲ್ ಬಾರ್ಡರ್ ಅಲ್ಲಿ ಇರುವಂಥದ್ದು. ಇದು ಡಿಸೈನು ಯೂನಿಕ್ ಆಗಿ ಇದೆ, ಕಲರ್ ಕೂಡ ಯೂನಿಕ್ ಆಗಿದೆ, ಶೈನಿಂಗ್ ಆಗಿದೆ, ಅದರದೇ ಆದಂಥ ಲುಕ್ ಕೂಡ ಇದೆ ಇದಕ್ಕೆ. ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಿದ್ರೆ ಸಿಂಗಲ್ ಪೀಸ್ ಇದು ಕೂಡ ಇರೋದು ನೋಡಿ, ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಇನ್ನು ಎರಡು ಪೀಸ್ ಮಾತ್ರ ಇದು ಸಿಲ್ಕಲ್ಲಿ. ಇದು ಯಾವ ಥರ ಸಿಲ್ಕು ಗೊತ್ತಿಲ್ಲ, ಬಟರ್ ಕ್ರೇಪ್ ಸಿಲ್ಕ್ ಆ ಥರನೇ ಹೇಳ್ತಾರೆ. ಸೊ ಈ ರೀತಿ ಇರುವಂಥದ್ದು. ಇದರಲ್ಲಿ 8 ಪೀಸ್ ಇತ್ತು, ಇನ್ನು 2 ಪೀಸ್ ಮಾತ್ರ ಉಳಿದಿದೆ. ಸೊ ಇದು ಗ್ರೇ ಕಲರಲ್ಲಿ ಇದೆ ನೋಡಿ, ಗ್ರೇ ಕಲರ್ ಬಾರ್ಡ್ರ್ ಮಾತ್ರ ಈ ತರ ಬರುತ್ತೆ ನಿಮ್ಗೆ. ಇಲ್ಲಿ ಬಾರ್ಡ್ರು, ಇಲ್ಲಿ ಬಾರ್ಡ್ರು, ದೊಡ್ಡ ದೊಡ್ಡ ಬಾರ್ಡ್ರು, ಮಿಡಲ್ ಅಲ್ಲಿ ಡಿಸೈನ್ ಬಂದಿರುತ್ತೆ. ಕಲಂಕಾರಿ ವರ್ಕ್ ಏನ್ ಹೇಳ್ತೀವಲ್ವಾ ಅದೇ ತರ ಪ್ಯಾಟರ್ನ್ ಅಲ್ಲಿ ಇರುವಂತದ್ದು. ಸೊ ವೇರ್ ಮಾಡಿದ್ರೆ ಸೇಮ್ ಟು ಸೇಮ್ ನಮ್ಗೆ ಮೈಸೂರು ಸಿಲ್ಕ್ ಕಲಂಕಾರಿ ಡಿಸೈನ್ ತರಾನೇ ಇರುತ್ತೆ. ಬಟ್ ಈ ಸಾರಿ ಬಂದ್ಬಿಟ್ಟು ನಿಮ್ಗೆ ವಾಷೇಬಲ್ ಇರುತ್ತೆ, ಅದಕ್ಕೋಸ್ಕರ ತುಂಬಾ ಚೆನ್ನಾಗಿದೆ, ಟ್ರೆಂಡಿಂಗ್ ಅಲ್ಲಿ ಕೂಡ ಇದೆ. ಅದ್ರಲ್ಲಿ ಇನ್ನೂ ಒಂದು ಬಂದ್ಬಿಟ್ಟು ನಿಮ್ಗೆ ಈ ಒಂದು ಕಲರ್ ಅಲ್ಲಿ ಸಿಗುತ್ತೆ ನೋಡಿ, ಈ ಕಲರ್ ಅಲ್ಲಿ ಇದೆ. ಸ್ವಲ್ಪ sky blue mix multi colour ತರ ಕಾಣಿಸುತ್ತೆ ನಿಮ್ಗೆ, ಈ ತರ ಇದೆ ನೋಡಿ. ಈ ಎರಡು ಸಾರಿ ಕೂಡ ಅವೈಲೇಬಲ್ ಇರುತ್ತೆ. ಯಾರಿಗೆ ಇಷ್ಟು ಕಲೆಕ್ಷನ್ಸ್ ಅಲ್ಲಿ ಯಾವ್ಯಾವ ಸಾರಿ ಬೇಕು ಅಂತ ಅನ್ಸುತ್ತೋ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ದೀಪಾವಳಿಗೆ ಹಾಗೆ ಮುಂದೆ ಬರುವಂತ ಹಬ್ಬಗಳಿಗೆ ಬೇಗ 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 ನಿಮ್ಗೆ ಆದಷ್ಟು ಎಷ್ಟು ಬೇಗ ಬುಕ್ ಮಾಡ್ಕೊಳ್ತೀರೋ ಅಷ್ಟು ಬೇಗ ನಿಮ್ಮ ಕೈಗೆ ಬಂದು ಸೇರುತ್ತೆ ಸ್ಯಾರಿಗಳು. ಅದಕ್ಕೋಸ್ಕರ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಇಷ್ಟು ಕಲೆಕ್ಷನ್ಸ್ ನನ್ನ ಹತ್ರ ಇರೋದು. ಯಾರಿಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಜೊತೆಗೆ ಕಲೆಕ್ಷನ್ಸ್ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ಕಲೆಕ್ಷನ್ಸ್ ಬಗ್ಗೆ ಏನು ಅನಿಸ್ತು ಅಂತ ನಿಮ್ಮ ಅನಿಸಿಕೆ, ಅಭಿಪ್ರಾಯ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇದೇ ಲೆಂದಿ ಆಗೋಯ್ತು ವಿಡಿಯೋ, ಅದಕ್ಕೋಸ್ಕರ ಮತ್ತೆ ಇನ್ನೂ ಇದರಲ್ಲಿ ಏನೂ ಆ್ಯಡ್ ಮಾಡಲಿಕ್ಕಾಗಲ್ಲ. ಕಂಪ್ಲೀಟ್ ಈ ವಿಡಿಯೋನ ಹಾಗೇನೆ ರಾನಲ್ಲಿ ನಾನು ಎಡಿಟ್ ಮಾಡಿ ಹಾಕ್ಬಿಡ್ತೀನಿ, ಸಾಕು. ನೆಕ್ಸ್ಟ್ ನಾಳೆ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. Until then take care, thanks for watching. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದು ನನ್ನ ಹಂಬಲ್ ರಿಕ್ವೆಸ್ಟ್ ಆಗಿರುತ್ತೆ. ಸೊ ಮತ್ತೆ ಮತ್ತೆ ನಾನು ನಿಮ್ಮ ಮುಂದೆ ಬರಲಿಕ್ಕೆ ನನಗೂ ಖುಷಿ ಆಗುತ್ತೆ. ನೀವು ಒಂದು ಲೈಕ್ ಮಾಡೋದು ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದು ತುಂಬ ಖುಷಿಯನ್ನು ಕೊಡುತ್ತೆ. ಜೊತೆಗೆ ನೀವು ಕಮೆಂಟ್ ಮಾಡಿದಷ್ಟು ಹೆಚ್ಚು ಹೆಚ್ಚು ಕಮೆಂಟ್ಸ್ ನೋಡಿಬಿಟ್ಟು ನಮಗೆ ಆ ಪ್ರೀತಿ ವಿಶ್ವಾಸ ಏನಿದೆ ಅಲ್ವಾ, ಅದನ್ನು ನೋಡಿ ಇನ್ನಷ್ಟು ಖುಷಿ ಆಗುತ್ತೆ. ದಯವಿಟ್ಟು ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ ನಾನು ನಿಮಗೆ. Thanks for watching, bye bye.